ಗಲ್ಫ್ ರಾಷ್ಟ್ರಗಳಲ್ಲಿ ನೆಲೆಸಿರುವ ಐದು ಸಾವಿರಕ್ಕೂ ಹೆಚ್ಚು ನವಾಯತ್ ಸಮುದಾಯದ ಅನಿವಾಸಿ ಭಾರತೀಯರಿಂದ ಪ್ರತಿ ವರ್ಷ ಸಾವಿರ ಕೋಟಿಗೂ ಅಧಿಕ ವಿದೇಶಿ ವಿನಿಮಯವನ್ನು ತಮ್ಮ ತಾಯ್ನಾಡಿಗೆ ಕಳುಹಿಸುತ್ತಿದ್ದಾರೆ. ಇದೇ ಆರ್ಥಿಕ ಶಕ್ತಿಯು ಭಟ್ಕಳದ ಸಮೃದ್ಧಿ ಹಾಗೂ ಪ್ರಗತಿಯ ಮೂಲಾಧಾರವಾಗಿದೆ ಎಂದು ಭಟ್ಕಳದ ರಾಬಿತಾ ಸೊಸೈಟಿಯ ಪ್ರಧಾನ ಕಾರ್ಯದರ್ಶಿ ಅತಿಕ್ ಉರ್ ರೆಹಮಾನ್ ಮುನೀರಿ ಹೇಳಿದರು. ಮಂಗಳವಾರ ಸಂಜೆ ಮೌಲಾನಾ ಬಂಗಲೆಯಲ್ಲಿ ರಾಬಿತಾ ಸೊಸೈಟಿಯ ಆಶ್ರಯದಲ್ಲಿ ಆಯೋಜಿಸಿದ್ದ ರಾಬಿತಾ ಸೌಹಾರ್ದ ಸಂಗಮ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಅರ್ಧ ಶತಮಾನದ ಹಿಂದೆ ಭಟ್ಕಳದ ಜನರು ಗಲ್ಫ್ ದೇಶಗಳಿಗೆ ತೆರಳಿ ಅಲ್ಲಿ ಜಮಾತ್ಗಳನ್ನು ಸ್ಥಾಪಿಸಿ ಒಗ್ಗೂಡಿದರು. ಈ ಜಮಾತ್ಗಳ ಆಧಾರದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಭಟ್ಕಳ ಮುಸ್ಲಿಂ ಗಲ್ಫ್ ಕೌನ್ಸಿಲ್ ರಚನೆಯಾಯಿತು ಮತ್ತು ಈ ಕೌನ್ಸಿಲ್ ಹೇಗೆ ಕೆಲಸ ಮಾಡುತ್ತಿದೆ ಎಂದು ಸ್ವವಿವರವಾಗಿ ಹೇಳಿದರು.
Become one voice. They established it as B M K C, means Bhatkal Muslim Khalij Council. Later, they decided and registered in India by the name of Rabita Society. So, Rabita Society is, is, is building and office is located nearby Navayat Colony area, Bhatkal. I believe more than five thousand N R Is from Bhatkal are living in Gulf countries and they are sending remittance. Just imagine, on an average of more than one thousand crore rupees per year, per annum. See, our organization for the betterment of Bhatkal and surrounding area, along with this, we are trying our level best to give strength and power the organization.
ಕಾರ್ಯಕ್ರಮವು ಕುರಾನ್ ಪಠಣದೊಂದಿಗೆ ಕನ್ನಡದ ಅನುವಾದದ ಮೂಲಕ ಆರಂಭಿಸಲಾಯಿತು. ಭಟ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಂಆರ್ ಮಾನಿ ರಾಬಿತಾ ಸೊಸೈಟಿಯ ಸೇವೆಗಳನ್ನು ಪರಿಚಯಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಮತ್ತು ಜಿಲ್ಲಾ ಆಡಳಿತದ ಅಧಿಕಾರಿಗಳು, ವಿವಿಧ ಸಮುದಾಯದ ಮುಖಂಡರು ಹಾಗೂ ಮಾಧ್ಯಮ ಪ್ರತಿನಿಧಿಗಳು ಭಾಗವಹಿಸಿದರು.
Believe me, as per the record, more than fifty years back, our community members start going Gulf countries for the seeking job opportunities and business. Since long early days, we remember within India also, once they joined each other, they established Bhatkal organization for betterment of Bhatkal and surrounding area. Year nineteen ninety-one, as per our record, almost thirty-four years back, philanthropist Doctor late Sayyid S M Sayyid Khalil Rahman and his colleagues, friends,
ಖ್ಯಾತ ಎನ್ಆರ್ಐ ಉದ್ಯಮಿ ಮೊಹಮ್ಮದ್ ಯೂನುಸ್ ಕಾಜಿಯಾ ಮತ್ತು ಮಜಿಸ ಇಸ್ಲಾಹ I ತಂಜೀಮ್ನ ಅಧ್ಯಕ್ಷ ಇನಾಯತುಲ್ಲಾ ಶಾಬಂದರಿ ಮಾತನಾಡಿ, ಸಾರ್ವಜನಿಕ ಸಮಸ್ಯೆಗಳನ್ನು ಜಿಲ್ಲಾ ಮತ್ತು ಕಾನೂನು ಅಧಿಕಾರಿಗಳ ಮುಂದಿಟ್ಟರು. ಕೆಲವು ನಗರಗಳ ಪತ್ರಕರ್ತರು ಭಟ್ಕಳದ ಮುಸ್ಲಿಮರ ಚಿತ್ರಣವನ್ನ ತಪ್ಪಾಗಿ ಚಿತ್ರಿಸಿ ಇಲ್ಲಿನ ಸಾಮಾಜಿಕ ಸೌಹಾರ್ದತೆಗೆ ಧಕ್ಕೆ ತರುವ ಪ್ರಯತ್ನ ಮಾಡಿದ್ದಾರೆ ಎಂದು ಆರೋಪಿಸಿದರು. ಆದರೆ ಭಟ್ಕಳದಲ್ಲಿ ಮುಸ್ಲಿಮರು ಮತ್ತು ಹಿಂದೂಗಳು ಯಾವತ್ತೂ ಪ್ರೀತಿ ಮತ್ತು ಸೌಹಾರ್ದದಿಂದ ಬಾಳುತ್ತಿದ್ದಾರೆ ಎಂದು ಹೇಳಿದರು.
ಮಾಡಬೇಕು. ಇದೇ ನಮ್ದು ಇಷ್ಟೇ ನಿಮ್ದು ಅಭಿಪ್ರಾಯ. ಯಾಕಂದ್ರೆ ಎಲ್ಲ ಜನ ಸೇರಿ ನಾವು ಬಾವುಟ ತಗೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗ್ತದೆ. ಕೆಲಸ ಆಗುದಿಲ್ಲ ಅಂತ ದೇವರ ಹತ್ರ ಏನ್ ನಾವು ನಿರಾಸೆ ಆಗುದು ಬೇಡ, ನಾವು ಚೆನ್ನಾಗಿ ನಾವು ಚೆನ್ನಾಗುದು ಬೇಡ. ಕೆಲಸ ಆಗ್ತದೆ, ನಾವು ಬೆನ್ನಿಗೆ ಇರಬೇಕು. ನಮ್ಗೆ ಎಂ ಎಲ್ ಎ ಉಂಟು, ನಮ್ಮ ಎಂ ಎಲ್ ಎನೂ ಮಂತ್ರಿ ಆಗಿದೆ, ನಮ್ಮ ಅಧಿಕಾರಿ ಒಳ್ಳೆ ಉಂಟು, ಮತ್ತೆ ಏನ್ ಬೇಕು ನಮ್ಗೆ? ಡಿಪಾರ್ಟ್ಮೆಂಟ್ ಜನ, ಪೊಲೀಸ್ ಡಿಪಾರ್ಟ್ಮೆಂಟ್ ಜನ ಒಳ್ಳೆ ಉಂಟು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಒಳ್ಳೆ ಉಂಟು, ಕೆಲಸ ಆಗುದಿಲ್ಲ. ಅದಕ್ಕೆ ನಾವೆಲ್ಲ ಸ್ವಲ್ಪ ಜಾಗೃತಿ ಇರಬೇಕು ಅಂತ ನಾವು ಹೇಳಿದ್ದು. ಬೇರೆ ಏನ್ ಮಾತು ಹೇಳುದಿಲ್ಲ. ಚೀಟಿ ಬಂದಾಗಿದೆ ಇಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಜನ ಸೇರಿ ನಾವು ಹೋರಾಟ ಮಾಡಬೇಕು. ಯಾವ
ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಹೆಚ್ಚುವರಿ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಮಾತನಾಡಿ, ನವಾಯತ್ ಸಮುದಾಯದವರು ಪ್ರತಿಭಾವಂತರಾಗಿದ್ದು ಎಲ್ಲ ಕ್ಷೇತ್ರಗಳಲ್ಲೂ ಉತ್ಕೃಷ್ಟ ಸಾಧನೆ ಮಾಡುತ್ತಿದ್ದಾರೆ. ಆದರೆ ಸರ್ಕಾರಿ ಉದ್ಯೋಗಗಳಲ್ಲಿ ಅವರ ಪ್ರಾತಿನಿಧ್ಯ ಕಡಿಮೆ ಇದೆ. ಯುವಕರು ಸರ್ಕಾರಿ ಕ್ಷೇತ್ರದಲ್ಲೂ ಮುಂದೆ ಬಂದು ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು ಎಂದು ಸಲಹೆಯನ್ನ ನೀಡಿದರು.
ಬೆಳವಣಿಗೆ ಆಗ್ಬೇಕಂದ್ರೆ ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು. ಮತ್ತೆ ಶಿಕ್ಷಣ ಗಂಡು ಹೆಣ್ಣು ಯಾವುದೇ ಭೇದ ಭಾವ ಇಲ್ಲದೆ ಶಿಕ್ಷಣ ಜರುಗಿಸಬೇಕು. ಭಟ್ಕಳದಲ್ಲಿ ಶಿಕ್ಷಣ ಪ್ರೇಮಿಗಳು ಇದ್ದಾರೆ, ಶಿಕ್ಷಣದ ಗುಣಮಟ್ಟನೂ ಉನ್ನತ ಮಟ್ಟದಿದೆ, ಶೈ- ಶೈಕ್ಷಣಿಕ ಸಂಸ್ಥೆಗಳು ಅಷ್ಟೇ ಉನ್ನತ ಗುಣಮಟ್ಟದಿದ್ದಾವೆ. ಸರ್ಕಾರ ಕೂಡ ಇದ್ರ ಜೊತೆಗೆ ಕೈ ಜೋಡಿಸ್ತಾ ಇದೆ. ಮತ್ತೆ ಎಲ್ಲ ಸಂಘ ಸಂಸ್ಥೆಗಳು, Anjuman institution not more than a good university, ಅದು ಕೂಡ ಇಲ್ಲಿ ಉಪಸ್ಥಿತಿ ಇದೆ. ಸೊ ಶಿಕ್ಷಣಕ್ಕೆ ಯಾವುದೇ ರೀತಿಯಿಂದ ಇಲ್ಲಿ ಕೊರತೆ ಇಲ್ಲ. ಇನ್ನು ಎರಡನೇದು ಬಂದು ಡೆವಲಪ್ಮೆಂಟ್ ಅಂತ ಹೇಳಿದ್ರು. ಡೆವಲಪ್ಮೆಂಟ್ ಈಗಾಗಲೇ ಚರ್ಚೆ ಮುಂದೆನೂ ಆಗ್ತದೆ. ಸೊ ಪ್ಲಾನ್ಡ್ ಡೆವಲಪ್ಮೆಂಟ್ಗೆ ಈಗಾಗಲೇ ನಮ್ಮ ಭಟ್ಕಳಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಹೆದ್ದಾರಿ ಕೂಡ ಹಾದು ಹೋಗಿದೆ. ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣನೂ ಕೂಡ ಆಗಿದೆ. ಬೇರೆ ಬೇರೆ ಕಾರಣಗಳಿಂದ ಇನ್ನೂ ಸ್ವಲ್ಪ ಕೆಲಸ ಪೆಂಡಿಂಗ್ ಉಳಿದಿದೆ. ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಂತೆ ಲ್ಯಾಂಡ್ ಅಕ್ವಿಸಿಷನ್, ಭೂ ಸ್ವಾಧೀನಕ್ಕೆ ಸಂಬಂಧ ಏನೇನೋ ಪ್ರಕರಣಗಳಿದ್ದು ಎಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಭೂ ಸ್ವಾಧೀನ ಕಂಪ್ಲೀಟ್ ಆಗಿ ಆಗಿದೆ. ಇನ್ನೇನಿದ್ರು ಕೆಲಸ ಕೆಲವೊಂದು ಪೆಂಡಿಂಗ್ ಇದಾವೆ. ಸಂಬಂಧಪಟ್ಟ ಟೆಂಡರ್ ಯಾರು I R B ಅಂತ ಹೇಳಿದಾರಲ್ಲ, ಅವ್ರು ಇದ್ದಾರೆ. ಸ್ವಲ್ಪ ಅದನ್ನ ನಾವು ಅದನ್ನ ನಾವು ಇನ್ ಸಿಸ್ಟಮೆಟಿಕ್ ಆಗಿ ವಿತ್ ಡ್ರೇನು ಮತ್ತೆ ವಿತ್ ಕಂಪ್ಲೀಟ್ ಆಗಿ ಫ್ಲಡ್ಡಿಂಗ್ ಆಗಬಾರ್ದು. ಇಲ್ಲಿ ಸ್ವಲ್ಪ ಫ್ಲಡ್ಡಿಂಗ್ ಪ್ರಾಬ್ಲಮ್ ಇದೆ.
ಭಟ್ಕಳದ ಉಪವಿಭಾಗಾಧಿಕಾರಿ ಕಾವ್ಯಾರಾಣಿ, ಅರಣ್ಯಾಧಿಕಾರಿ ಯೋಗೀಶ್, ಭಟ್ಕಳ ಉಪನಗರ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ಲಿಂಗಾರೆಡ್ಡಿ ಮತ್ತು ಖ್ಯಾತ ಸಾಮಾಜಿಕ ಕಾರ್ಯಕರ್ತ ರಾಜೇಶ್ ನಾಯ್ಕ್ ಸೇರಿದಂತೆ ರಾಬಿತ್ ಸೊಸೈಟಿಯ ಸೇವೆಗಳನ್ನು ಮತ್ತು ಭಟ್ಕಳದ ಜನರ ಐಕ್ಯತೆಯನ್ನ ಶ್ಲಾಘಿಸಿದರು.
ಅನಿವಾಸಿ ಭಾರತೀಯರಾಗಿ ನಿಮ್ಮ ಸೇವೆಯನ್ನ ಬೇರೆ ದೇಶದಲ್ಲಿ ಮಾಡ್ತಾ ನಮ್ಮ ನಮ್ಮ ಹೆತ್ತ ಊರು, ನಮ್ಮ ಹುಟ್ಟು ಊರು ಅಂತ ವಾಪಸ್ ಬಂದು ತಾವೆಲ್ಲರೂ ಒಗ್ಗಟ್ಟಾಗಿ ಸೇರಿರೋದು ನೋಡ್ತಾ ಇದ್ರೆ ಖುಷಿನೂ ಆಗುತ್ತೆ ಆ್ಯಂಡ್ ಒಂದು ಇನ್ಸ್ಪಿರೇಷನ್ ಕೂಡ ಆಗುತ್ತೆ. ಯಾಕಂದರೆ ನಾವು ಮೂಲತಃ ಬಂದು ಹಳ್ಳಿಯಿಂದ ಬಂದು ನಾನೊಬ್ಬ ಆಫೀಸರ್ ಆಗಿ ನಿಂತಿರೋದು. ಸೊ ನಾವು ಬೇರೆ ನಮ್ಮ ಜಿಲ್ಲೆಯಲ್ಲಿ ನಮಗೆ ಕೆಲಸ ಮಾಡೋದಕ್ಕೆ ತುಂಬ, ನಮ್ಮ ಸರ್ವೀಸಲ್ಲಿ ತುಂಬ ಕಡಿಮೆ ಅವಕಾಶ ಸಿಗುತ್ತೆ. ನಾವು ನಾವು ಎಲ್ಲಿ ಕೆಲಸ ಮಾಡ್ತೀವೋ ಅದನ್ನೇ ನಮ್ಮ ಹುಟ್ಟು ಜಿಲ್ಲೆ, ನಮ್ಮ ಜಿಲ್ಲೆ ಅಂದ್ಕೊಂಡು ನಾವು ಆ ಸಬ್ ಡಿವಿಷನಲ್ಲಿ ನಮ್ಮ ಸರ್ವಿಸ್ನ ಕೊಡ್ತೇವೆ. ಇವತ್ತು ಯಾರೇ ಒಬ್ಬ ಆಫೀಸರ್, ಸಿವಿಲ್ ಸರ್ವೆಂಟ್ ಆಗಿರ್ಬೋದು, we sacrifice our life and we dedicate our life. ಒಂದು ಗುಡ್ ಗವರ್ನೆನ್ಸ್ಗೋಸ್ಕರ ನಾವು ಕೆಲಸ ಮಾಡ್ತೇವೆ. ಅದನ್ನೇ ನಮ್ಮ ಟ್ರೈನಿಂಗಲ್ಲೂ ಹೇಳ್ಕೊಟ್ಟಿರ್ತಾರೆ. ಡೆಫಿನೆಟ್ಲಿ ಸರ್ವೀಸು ಪಬ್ಲಿಕ್ನ ನೋಡಿದಾಗ ನಾವು ಕೂಡ ಆ ಒಂದು ಡೆಡಿಕೇಶನಲ್ಲಿ ಕೆಲಸ ಮಾಡೋದಕ್ಕೆ ನಮ್ಮ ಲೈಫ್ನ ನಾವು ಡೆಡಿಕೇಟೆಡ್ ಆಗಿ ಸ್ಯಾಕ್ರಿಫೈಸ್ ಮಾಡ್ತೇವೆ. ಸೊ ನಾವು ಕೂಡ ಎಲ್ಲನೂ ಕಲಿತೇವೆ.
ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ಉಸ್ತುವಾರಿ ಡಾಕ್ಟರ್ ಸಬಿತಾ ಕಾಮತ್, ಭಟ್ಕಳ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಸುರೇಶ್ ನಾಯ್ಕ್, ಕಾಂಗ್ರೆಸ್ ಮುಖಂಡೆ ಬೀನಾ ವೈದ್ಯ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ವೇಳೆ ರಾಬಿತಾ ಸೊಸೈಟಿಯ ಅಧ್ಯಕ್ಷ ಉಮರ್ ಫಾರೂಕ್ ಮುಸ್ಮಹಾ ಅಧ್ಯಕ್ಷತೆಯನ್ನ ವಹಿಸಿದ್ರು. ಕಾರ್ಯಕ್ರಮದ ಸಂಚಾಲಕ ಕಮರ್ ಸಾದಾ ಧನ್ಯವಾದವನ್ನ ಸಮರ್ಪಿಸಿದ್ರು. ಗಲ್ಫ್ನ ವಿವಿಧ ಜಮಾತ್ಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ಇತರರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.